ಹಾಯ್ ಎಲ್ಲ ನಮಸ್ಕಾರ ಎಲ್ಲರಿಗೂ, welcome back to Basu YouTube channel. So ಇವತ್ತು ಎಲ್ಲ ಹೊಂಟಿವಪ್ಪ ಅಂದ್ರೆ ಬೆಳವಡಿಗೆ ಹೊಂಟೇವಿ. ಸ್ವಲ್ಪ ಕೆಲಸ ಐತಿ, ಆ ಊರಿಗೆ ಹೊಂಟೇವಿ. ಊರು ಮತ್ತು ಸಖತ್ತಾಗೈತಿ, ಬನ್ನಿ ತೋರಿಸ್ತೀನಿ ಅಂತ. ಇನ್ನೊಂದು ಪೂರ ಎಲ್ಲ ಕಡೆ ನಿನ್ನಿಂದ ಪೂರ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಪೂರ ಮಳಿನ ಬಿಡತ್ತಿಲ್ಲ. ಹೋಗೋದು ತುಂಬ ಕಷ್ಟ ಆಗತೈತಿ. ನಮ್ಮ ಗಾಡಿ ಮಾತ್ರ ಅದ್ರಾಗ ಸ್ಲೋ, ನಾವು ಆರಾಮ್ ಹೋಗಾರ. ಇನ್ನೂ ಒಂದು 25 ಕಿಲೋಮೀಟರ್ಸ್ ಹೋಗ್ಬೇಕು ನಾವು, ಇನ್ನೂ ದೂರ ಐತಿ. ಬನ್ನಿ ತೋರಿಸ್ತೀನಿ. ಒಂದ್ ಕಡೆ ಮಳಿ ಸ್ಟಾರ್ಟ್ ಆದ್ರೆ ಒಂದ್ ಕಡೆ ಮಳಿ ಇಲ್ಲ. ಪೂರ ಮಳಿನೂ ಒಂದ್ ಕಡೆ ಜಾಸ್ತಿ ಇಲ್ಲ. ಇಲ್ಲಿ ಮಳಿ ಕಾಣತ್ತಾವ. ನೋಡೋಣ ಇಲ್ಲಿ ಅಣ್ಣ ಏನ್ ಮಾಡತ್ತವ, ಫುಲ್ ಜಗಳ ಅಂತ ಸ್ಟಾರ್ಟ್ ಮಾಡ್ತಾವ. ಯಾವತ್ತು ಆ ಸೈಡ್ ನೋಡಿದ್ರೆ ನಮ್ಮ ಸೈಡ್ ಬಂದು ಫುಲ್ ಮಳಿ ಸ್ಟಾರ್ಟ್ ಆಗೈತಿ. ಈ ಸೈಡ್ ನೋಡಿದ್ರೆ ಫುಲ್ ಮಳಿನೇ ಇಲ್ಲ. ನಾವ್ ಇನ್ನೂ ಎಷ್ಟು ಐತಿ ನಮ್ಮ ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಸ್ಟಾರ್ಟ್ ಮಾಡೀವಿ ಈಗ ಹೋಗಾಕ. ನಮ್ಮ ಗಾಡಿ ಮೈಲೇಜ್ ಕೊಡೋದು ಅಂತ 30 ಕಿಲೋಮೀಟರ್ಸ್ ಅಷ್ಟೇ ಕೊಡ್ತಿದ್ದೆ. ಸೊ ಇನ್ನೂ ಐತೆ, ಬರ್ರಿ, ಇನ್ನ 20 ಕಿಲೋಮೀಟರ್ಸ್ ಹೋಗ್ಬೇಕಾ, ಬರ್ರಿ. ಸೊ ಗೈಸ್, ಈಗ ಬಂದ್ವಿ ಬೆಳವಡಿಗೆ. ನೋಡ್ಬೋದು ನೀವು ಇಲ್ಲಿ ಬೆಳವಡಿ ಮಲ್ಲಮ್ಮ ಮೂರ್ತಿನ ಸಖತ್ತಾಗಿ ಮಾಡಿದ್ದಾರೆ. ಊರು ಮಾತ್ರ ಸಖತ್ತಾಗಿದೆ ಇಲ್ಲಿ. ಈ ಊರು ಸೂಪರ್ ಆಗಿದೆ. ಇವಾಗ ಜಸ್ಟ್ ಬಂದ್ವಿ, 6 ಕಿಲೋಮೀಟರ್ ಉಳಿದಿದೆ ಜಸ್ಟ್. ಇವಾಗ ಬಂದು ರೀಚ್ ಆದ್ವಿ. ಸೊ ನಾವು ಹೋಗ್ಬೇಕಾಗಿದೆ ಇನ್ನೂ 6 ಗಂಟೆ, ಇನ್ನೂ 10 ಕಿಲೋಮೀಟರ್ ಐತಿ ಮುಂದೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು. ಹಾಂ, ಬನ್ನಿ ತೋರಿಸ್ತೀನಿ ಅಂತ. ಯಾಕೋ ನಮ್ಮ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸಿದ್ವಿ, ಇವಾಗ ಏನು ಫುಲ್ ಸ್ಟಾರ್ಟ್ ಆಗತ್ತಿಲ್ಲ ಈಗ. ಕಿಕ್ ಹಂಗೆ ಹೊಡೆದ ಹೊಡ್ಯಾತೀವಿ ನಾವು. ನಮ್ಮ ಗಾಡಿ ಯಾಕೋ ಫುಲ್ ಸ್ಟಾರ್ಟ್ ಆಗತ್ರಿ ಈಗ. ಈಗ ನೋಡ್ರಿ, ಫುಲ್ ಪೆಟ್ರೋಲ್ ಹಾಕ್ಸಿದ್ವಿ ನೋಡ್ರಿ. ಈಗ ಫುಲ್ ಅಂತ ಕಿಕ್ ಹೊಡೆಯೋ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ತುಂಬ ಪೆಟ್ರೋಲ್ ಹಾಕಿ ಸ್ಟಾರ್ಟ್ ಆಗತ್ತಿಲ್ಲ. ಈಗ ಜಸ್ಟ್ ಪೆಟ್ರೋಲ್ ಹಾಕ್ಸಿದ್ವಿ. ಇವಾಗ ಜಸ್ಟ್ ಊರಿಂದ ಬಂದ್ವಿ. ಬೆಳವಾಡಿ ಸುತ್ತಮುತ್ತ ಇವಾಗ ಕೆರೆಗಳೆಲ್ಲ ಫುಲ್ ಒಂದ್ ಸ್ವಲ್ಪ ಇದಾಗಿದ್ದು, ಅಂದ್ರ ನೀರ್ ಇರ್ಲಿಲ್ಲ. ಸೊ ಮಳಿ ಸಿಕ್ಕಾಪಟ್ಟೆ ಇಲ್ಲೇ ಐತಿ. ನಮ್ಮೂರ್ ಕಡೆ ಇನ್ನೂ ಕಡಿಮೆ, ಈ ಊರ್ ಕಡೆ ಸಿಕ್ಕಾಪಟ್ಟೆ ಐತಿ ಮಳಿ. ಎಲ್ಲ ಫುಲ್ ಇಲ್ಲಿ ಹೊಲದಾಗೆಲ್ಲ ಪೂರ ಮಳಿ ಜೋರ್ ಬಂದಿದ್ದ ಮಳಿ ಎಲ್ಲ ಇದಾಗಿ ಹೊಲ ಎಲ್ಲ ನೀರ್ ಫುಲ್ ನಿಂತು ಬಿಟ್ಟೈತಿ ನೋಡ್ತೀರಿ. ಇವಾಗ ಜಸ್ಟ್ ಬಂದೆ. ನೋಡ್ರಿ ಇಲ್ಲಿ ಫುಲ್ ಮಳಿ ಹೊಲದಾಗೆಲ್ಲ ಫುಲ್ ಮಳಿ ನಿನ್ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ. ಮಳೆ ನೀರೆಲ್ಲ ಹೊಲದಾಗೆಲ್ಲ ಫುಲ್ ತುಂಬಿಟ್ಟೈತಿ. ಸೊ ಇನ್ನೊಂದ್ ಏನ್ ಹೇಳೋದು, ರೈತರಿಗೊಂದ್ಸಲ ಖುಷಿನೂ ಹೌದು, ಜಾಸ್ತಿ ಆದ್ರೂ ಪಾಪ ಬೆಳೆಗಳಿಗೆ ನಷ್ಟನೂ ಹೌದು. ಸ್ವಲ್ಪ ಇದು ಇರ್ಲಿ. ರೋಡ್ ಮಾಡ್ಯಾರ್ರಿ, ಆದ್ರ ಎಷ್ಟ್ ವರ್ಷಕ್ಕೆ ಇದಾಗೈತೋ ಗೊತ್ತಿಲ್ಲ, ಫುಲ್ ಎಲ್ಲ ಕೆಟ್ಟ ಬಿಟ್ಟೈತಿ. ಸೊ ಇವಾಗ ಅಲ್ಲಿಂದ ಬೆಳವಡಿಯಿಂದ ಈಗ ಬಂದ್ವಿ. ಈಗ ಜಸ್ಟ್ ಬೆಳವಡಿಯಿಂದ ಎಕ್ಸಾಕ್ಟ್ ಆಗಿ ಈಗ ಹಾಕಕ್ ಬಂದ್ವಿ. ರೋಡ್ ಮಳಿ ಫುಲ್ ಇದಾಗ್ಬಿಟ್ಟೈತಿ. ಮಳಿಗ್ ನೋಡ್ರಿ ಸಿಕ್ಕಾಪಟ್ಟೆ ಕೆಟ್ಟ ಬಿಟ್ಟೈತಿ ಮಳಿದ. ಇಲ್ಲಿ ಸ್ವಲ್ಪ ಏನ, ಇಲ್ಲಿ ಮಳಿ ಜಾಸ್ತಿ ಸ್ವಲ್ಪ, ನಮ್ಮೂರ್ ಸೈಡ್ ಮಳಿ ಎಲ್ಲ ಕಡಿಮೆ ಸ್ವಲ್ಪ. ಯಾಕಂದ್ರೆ ಈಗ ಮಳೆಗಾಲದಾಗ ಯಾರೋ ಸ್ವಲ್ಪ ಗಾಡಿ ಸ್ಲೋ ಹೊಡ್ರಿ, ಜಾಸ್ತಿ ಸ್ಪೀಡ್ ಹೋಗಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸೊ ಮಳೆ ಇರೋದ್ರಿಂದ.
ಗಾಡಿಗಳು ಭಾಳ ಇದು ಪ್ರಾಬ್ಲಮ್ ಆಗೋದು ಸಹಜ. ಈ ಕಡೆ ಎಲ್ಲ ಏನಾಕೈತೆ ಅಂದ್ರೆ, ಈ ಕಡೆ ನಮ್ಮ ಬೆಳವಡಿ ಸೈಡ್ ಏನಪ್ಪಾ ಅಂತಂದ್ರೆ, ಕಬ್ಬಿನ ಫ್ಯಾಕ್ಟ್ರಿ ಇರೋದಂದ್ರೆ ಟ್ರಕ್ಸ್ ಭಾಳ. ಅದರಿಂದ ರೋಡ್ ಏನಾಗ್ತಾವ, ಫುಲ್ ಎಲ್ಲ ಫುಲ್ ಡ್ಯಾಮೇಜ್ ಆಗ್ಬಿಡ್ತಾವ. ಇಷ್ಟ ವೇಟ್ ತಡಿಬೇಕಂತ ಇರ್ತೈತಿ, ಬಟ್ ರೋಡ್ ಮಾಡಾರ ಹೆಂಗ್ ಮಾಡೋದು ಗೊತ್ತಿಲ್ಲ. ಫುಲ್ ಫುಲ್ ಮಳಿಗೆಲ್ಲ ಫುಲ್ ಹಾಳಾಗ್ಬಿಟ್ಟೈತಿ. ಒಂದು ನಾ ಮೇ ಬಿ ಒಂದು ನಾನು ನೋಡ್ದಾಗ ಒಂದು ವರ್ಷ ಆಗಿರ್ಬೇಕು, ಒಂದು ವರ್ಷ ಆಗಿತ್ತು ಅನ್ಸ್ತೈತಿ. ನಾ ಇಲ್ಲಿ ಬಂದು ನೋಡಿದಾಗ ರೋಡ್ ಎಲ್ಲ ಚೆನ್ನಾಗಿತ್ತ. ಇವಾಗ ನೋಡಿದ್ರೆ ಜಸ್ಟ್ ಪೂರ ಎಲ್ಲ ಸ್ಕ್ರ್ಯಾಚ್ ಆಗಿ ಪೂರ ಎಲ್ಲ ಇದು ಹಾಳಾಗ್ಬಿಟ್ಟೈತಿ. ಏನು ಮಾಡೋಕ್ಕಾಗಂಗಿಲ್ಲ. ಸೊ ಈ ಕಡೆ ಅಲ್ಲಿ ಕಾಣ್ತೈತಿ ಅದು ಕಬ್ಬಿನ ಫ್ಯಾಕ್ಟ್ರಿ ಐತಿ, ಇದು ಕಬ್ಬಿನ ಫ್ಯಾಕ್ಟ್ರಿ ಇದೆ. ಇವಾಗ ಈ ಕಡೆ ಕಾಣ್ತೈತಿಲ್ಲ, ಆ ಗುಡ್ಡದಿಂದ ಐತಲ್ಲ, ಕಬ್ಬಿನ ಫ್ಯಾಕ್ಟ್ರಿ ಐತಿ. ಫುಲ್ ಅಡ್ಡಾಡೋದು, ಕಂಪ್ನಿಗಳು ಇದು ಟ್ರಕ್ಸ್ ಎಲ್ಲ ಅಡ್ಡಾಡ್ತಾವ ಈ ಕಡೆನ ಈ ಸೈಡ್ ಇರೋದ್ರಿಂದ ರೋಡ್ ಎಲ್ಲ ಇದಾಗ್ತಾವ. ಬರ್ರಿ, ನಿಮಗೆ ಕಬ್ಬಿನ ಫ್ಯಾಕ್ಟ್ರಿ ತೋರಿಸ್ತೀನಿ. ಇಲ್ಲಿ ಏನೈತಂದ್ರ ಓವರಾಲ್ ಈ ಸೈಡ್ ಎಲ್ಲ ಜಾಸ್ತಿ ಬೆಳವಡಿ ಕಡೆ ಎಲ್ಲ ಬರೀ ಬೆಳೆಯೋದಂದ್ರೆ ಕಬ್ಬು ಜಾಸ್ತಿ ಬೆಳೀತಾರೆ. ಕಬ್ಬು ಏನ್ ಮಾಡ್ತಾರೆ ಅಂದ್ರ, ಇಲ್ಲೇ ಶುಗರ್ ಫ್ಯಾಕ್ಟ್ರಿ ಇರೋದ್ರ ಏನ್ ಮಾಡ್ತಾರೆ, ಇಲ್ಲೇ ಎಲ್ಲ ಆಲ್ಮೋಸ್ಟ್ ಸೀಸನ್ ಒಳಗ ಎಲ್ಲ ಕಬ್ಬನು ಇಲ್ಲೇ ಇದ ಕಂಪ್ನಿಗೆ ಇದು ಮಾಡೋದು. ಈ ಕಡೆ ಕಾಣ್ತೈತಲ್ಲ, ಇದು ಕಂಪ್ನಿ ಇದೆ. ಆಲ್ಮೋಸ್ಟ್ ಇದ ಕಂಪ್ನಿಗೆ ಕಬ್ಬೆಲ್ಲ ಫುಲ್ ಟ್ರಾನ್ಸ್ಫರ್ ಮಾಡೋದಿದೆ. ಇವಾಗೆಲ್ಲ ಸೀಸನ್ ಎಲ್ಲ ಸ್ವಲ್ಪ ಬಂದೈತಿ ಇವಾಗ. ಇನ್ಮೇಲೆ ಸೀಸನ್ ಸ್ಟಾರ್ಟ್ ಆತಂದ್ರೆ, ಪೂರ ಇದಾತಂದ್ರೆ ಫುಲ್ ರಶ್ ಇರುತ್ತೆ. ನೋಡ್ಬೋದು, ಫುಲ್ ಈ ಕಡೆ ಎಲ್ಲ ರೈತರು ಅವಾಗ ಕಬ್ಬೆಲ್ಲ ಕಡ್ದು ಇದ ಒಂದು ಕಂಪ್ನಿಗೆ ಇದು ಮಾಡ್ತಾರೆ ಇಲ್ಲಿ. ರೋಡ್ ಮಾತ್ರ ಫುಲ್ ಎಲ್ಲ ಈ ಕಡೆ ಎಲ್ಲ ಫುಲ್ ಹಾಳ, ಏನದ ಫುಲ್ ಹಾಳಾಗ್ಬಿಟ್ಟವ. ಯಾಕಂದ್ರೆ ಹೆವಿ ವೇಟ್ ಗಾಡಿಗಳು ಅಡ್ಡಾಡೋದ್ರಿಂದ ಏನು ಮಾಡೋದಿಲ್ಲ. ಸೊ ಈಗ ನಮ್ಮ ಜರ್ನಿ ಇನ್ಮೇಲೆ ಧಾರವಾಡ ಕಡೆ. ಮಳಿ ಹೆಂಗೈತೋ ಗೊತ್ತಿಲ್ಲ ಆ ಸೈಡ್. ಬರ್ರಿ ಹೋಗೋಣ. ಇವಾಗ ಅಲ್ಲಿಂದ ಬೆಳವಡಿಯಿಂದ ಬಂದ್ವಿ, ತುಂಬ ಲೇಟ್ ಆಯ್ತಾ. ಧಾರವಾಡಕ್ಕೆ ಹೊಂಟೀವಿ. ಧಾರವಾಡದಿಂದ ಸ್ವಲ್ಪ ಕೆಲಸ ಐತಿ, ಮಾರ್ಕೆಟಿಗೆ ಹೋಗ್ಬೇಕು. ಮಾರ್ಕೆಟಿಂದ ಸ್ವಲ್ಪ ಮಮ್ಮಿ ಏನೋ ಮಾರ್ಕೆಟಾಗ ತರ ಕೇಳಾರ. ಸೊ ಇವಾಗ ಧಾರವಾಡದಿಂದ ಬಂದ್ವಿ, ಕೆಲಸ ಐತೆ. ಸೊ ಸ್ವಲ್ಪ ಸಂತಿ ಇತ್ತು, ಸಂತಿ ಎಲ್ಲ ತೊಗೊಂಡು ಬಂದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಿ. ಅಲ್ಲಿ ನೋಡ್ತಾರೆ Basu YouTube channel. Thank you so much.